ವಿಜೃಂಭಣೆಯಿಂದ ನಡೆದ ಶ್ರೀ ವೇಣುಗೋಪಾಲ ಸ್ವಾಮಿ ಬ್ರಹ್ಮರಥೋತ್ಸವ. ದೇವನಹಳ್ಳಿ ಪಟ್ಟಣದ ಕೋಟೆಯ ಇತಿಹಾಸ ಪ್ರಸಿದ್ಧ ಶ್ರೀ ವೇಣುಗೋಪಾಲ ಸ್ವಾಮಿ ಬ್ರಹ್ಮರಥೋತ್ಸವವು ಶ್ರೀ ಕ್ರೋಧಿನಾಮ ಸಂವತ್ಸರ ಮೇಘ ಮಾಸದ ಬಹುಳ ಪ್ರತಿಪತ್ ಮುಖ ನಕ್ಷತ್ರದ ಗುರುವಾರ ಮಧ್ಯಾಹ್ನ 2:10ಕ್ಕೆ ಸರಿಯಾಗಿ ಸಲ್ಲುವ ಶುಭ ಅಭಿಜಾನ್ ಮುಹೂರ್ತದಲ್ಲಿ ಶ್ರೀಯವರ ಬ್ರಹ್ಮರಥೋತ್ಸವವು ಬಹಳ ವಿಜೃಂಭಣೆಯಿಂದ ನಡೆಯಿತು. ದೇವನಹಳ್ಳಿಯ ಪ್ರಸಿದ್ಧ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಸ್ವಾಮಿಗೆ ಪ್ರತಿ ವರ್ಷದಂತೆ ವಜ್ರ ಖಚಿತ ರತ್ನಗಳೊಂದಿಗೆ ಅಲಂಕಾರ ಮಾಡಲಾಗಿತ್ತು. ಬ್ರಹ್ಮರಥೋತ್ಸವಕ್ಕೆ ಆಹಾರ ನಾಗರಿಕ ಸರಬರಾಜು ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಕೆಎಚ್ ಮುನಿಯಪ್ಪ ಚಾಲನೆ ನೀಡಿದ್ರು. ದೇವರ ದರ್ಶನ ಪಡೆದರು. ನಂತರ ಪಟ್ಟಣದ ತಾಲೂಕು ಕಚೇರಿ ರಸ್ತೆಯಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಸ್ಥಾನಕ್ಕೆ ಭೇಟಿ ನೀಡಿ ಅಮ್ಮನವರ ಆಶೀರ್ವಾದ ಪಡೆದು ನಂತರ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕೂ ಚಾಲನೆ ನೀಡಿದರು. ಜಾತ್ರೆಗೆ ತಾಲೂಕಿನ ಭಕ್ತ ಮಹಾಶಯರೆಲ್ಲರೂ ಕುಟುಂಬ ಸಮೇತರಾಗಿ ಭಾಗವಹಿಸಿ ತೀರ್ಥ ಪ್ರಸಾದಗಳನ್ನು ಸ್ವೀಕರಿಸಿ ಶ್ರೀಯವರ ಕೃಪಾ ಕಟಾಕ್ಷಕ್ಕೆ ಪಾತ್ರರಾದರು. ಜಾತ್ರೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ತಡೆಯಲು ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಜಗನ್ನಾಥ ಬೈಯಪ್ಪ, ಅಧ್ಯಕ್ಷ ಶಾಂತಕುಮಾರ್, ಸದಸ್ಯರಾದ ಪ್ರಸನ್ನಕುಮಾರ್, ರಾಮಚಂದ್ರಪ್ಪ, ತಹಶೀಲ್ದಾರ್ ಬಾಲಕೃಷ್ಣ, ಪುರಸಭೆ ಅಧ್ಯಕ್ಷ ಮುನಿಕೃಷ್ಣ, ಉಪಾಧ್ಯಕ್ಷ ಜಿಎ ರವೀಂದ್ರ ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿ ಸದಸ್ಯರು ಉಪಸ್ಥಿತರಿದ್ದರು. ವರದಿ ಯಲಿಯೂರು ರಾಧಾಕೃಷ್ಣ, NKS TV4, Devanahalli.
ಇದು 750 ವರ್ಷಗಳ ಇತಿಹಾಸದ ದೇವಸ್ಥಾನ. ಇದು ಪ್ರತಿ ವರ್ಷದಂತೆ ಬ್ರಹ್ಮರಥೋತ್ಸವನ ಆಚರಣೆ ಮಾಡ್ತಾ ಇದ್ವಿ ತಾಲೂಕು ಆಡಳಿತ ವತಿಯಿಂದ. ಮತ್ತು ಇಲ್ಲಿ ಯಾದವ ಕುಲ ಬಾಂಧವರು ಮತ್ತು ದೇವನಹಳ್ಳಿ ಟೌನ್ನ ಎಲ್ಲ ಸಾರ್ವಜನಿಕರು ಸೇರಿ ಅದ್ಧೂರಿಯಾಗಿ ಆಚರಣೆ ಮಾಡ್ತಾ ಇದ್ದಾರೆ. ಇದು ನಮ್ಮ ಒಂದು ಸೌಭಾಗ್ಯ ವತಿಯಿಂದ ಈ ಧಾರ್ಮಿಕ ಕಾರ್ಯಕ್ರಮ ಮಾಡೋದಕ್ಕೆ. ಅದೇ ರೀತಿ ಬೆಳಿಗ್ಗೆ ನಾವು 9 ಗಂಟೆಗೆ ಬಂದು ಈ ಪುರಾತನ ಕಾಲದ ಒಡವೆಗಳು, ಈ ಒಡವೆಗಳು ಮೇಲ್ಕೋಟೆ ಬಿಟ್ಟರೆ ಸೆಕೆಂಡ್ ನಮ್ಮ ದೇವನಹಳ್ಳಿ ಅಷ್ಟು ವಜ್ರಖಚಿತವಾದ ವಜ್ರ ವೈಡೂರ್ಯ ಮರಕತ ಇವೆಲ್ಲ ಸೇರಿ ಭಾಳ ಅದ್ಧೂರಿಯಾಗಿ ಮಾಡ್ತಕ್ಕಂಥ ಒಡವೆಗಳಿವು. ಇವನ್ನ ಸಂರಕ್ಷಣೆ ಮಾಡೋದು ತುಂಬ ಕಷ್ಟವಾಗಿದೆ. ಅದು ಮತ್ತು ಅಲ್ಲಿಂದ ತಂದು ದೇವರ ಅಲಂಕಾರ ಮಾಡಿ ಮತ್ತೆ ಅದನ್ನು ವಾಪಸ್ ತಗೊಂಡು ಹೋಗೋರು ಜವಾಬ್ದಾರಿ ನಮ್ಮದೇ ಆಗಿರುತ್ತೆ. ಇದು ಬಂದು ಬೆಲೆ ಕಟ್ಟಕ್ಕೆ ಆಗದೇ ಹೊರಟೋಗಿದ್ದಾರೆ ವಾಪಸ್. ಹಿಂದೆ ತಜ್ಞರು ಕರೆಸಿದ್ರು ಎಷ್ಟು ಬೆಲೆ ಕಟ್ಬೋದು ಅಂತ, ಕಟ್ಟೋಕ್ಕಾಗಿರಲಿಲ್ಲ. ಆ ಥರ ಹೋಗಿರೋಂಥ ಇತಿಹಾಸ ಇದೆ. ನಾವಂತೂ ನೋಡಿಲ್ಲ, ಜನ ಹೇಳೋದನ್ನು ಕೇಳಿದ್ವಿ ಅಷ್ಟೇ ಪ್ರತೀತಿಗಳು. ಇವತ್ತು ಭಾಳ ವಿಜೃಂಭಣೆಯಿಂದ ಸನ್ಮಾನ್ಯ ನಮ್ಮ ಉಸ್ತುವಾರಿ ಸಚಿವರಾದಂಥ KH Muniyappa ಸಾಹೇಬರು ಬಂದಿದ್ದರು. ಅವರು ರಥ ಚಾಲನೆ ಮಾಡಿ ದೇವರ ದರ್ಶನ ಪಡೆದು ಆನಂದ ಬಿದ್ದರು ಸಾಹೇಬ್ರು. ಅದೇ ರೀತಿ ನಮ್ಮೆಲ್ಲ ವಿವಿಧ ಸಾರ್ವಜನಿಕರುಗಳು, ಮುಖಂಡರುಗಳು, ಯಾದವ ಕುಲ ಸಮಿತಿಯ ಅಧ್ಯಕ್ಷರುಗಳು, ಉಪಾಧ್ಯಕ್ಷರು ಮತ್ತು ಸದಸ್ಯರುಗಳು, ದೇವನಹಳ್ಳಿ ಟೌನ್ನ ಎಲ್ಲ ಇವರು ಸಾರ್ವಜನಿಕರು ಸೇರಿ ಇವತ್ತು ತುಂಬ ಅದ್ದೂರಿಯಾಗಿ ಕಾರ್ಯಕ್ರಮ ಮಾಡ್ತಾ ಇರೋದು ಅದು ನನ್ನ ಸುಯೋಗ ಅಂತ ಹೇಳ್ಬೋದು. ಇದು ನನ್ನ ಕಡೆಯ ಬ್ರಹ್ಮ ಮಹೋತ್ಸವ ಒಂದು ಇದು. ಯಾಕಂದ್ರೆ ನಾನು ರಿಟೈರ್ಡ್ ಆಗ್ತಾ ಇದ್ದೀನಿ ಜೂನಲ್ಲಿ. ಆ ಒಂದು ಸೌಭಾಗ್ಯ ನಂಗೆ ಸಿಕ್ತು, ನನಗೆ ಭಾಳ ಆನಂದ ಆಗಿದೆ. ಕಾರ್ಯಕ್ರಮ ಯಶಸ್ವಿ ಆಯಿತು.